ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ವಿದ್ಯಾರ್ಥಿಗಳಿಗೆ ಸಮಾಜಶಾಸ್ತ್ರದಲ್ಲಿರುವಂತಹ ಗ್ರಾಮ ಸಮುದಾಯದ ಬಗ್ಗೆ, ಅದರ ಗುಣಲಕ್ಷಣಗಳ ಬಗ್ಗೆ, ಗ್ರಾಮದ ಪ್ರಕಾರಗಳು, ಸಮಸ್ಯೆಗಳು ಅದನ್ನೆಲ್ಲ ಕೂಡ ತಿಳ್ಕೊಳ್ಳುವ. ಮಾನವ ಜೀವಿ ಇತರ ಅದೆಷ್ಟೋ ಪ್ರಾಣಿಗಳಿಗಿಂತಲೂ ಭಿನ್ನ. ಆತ ಸಂಘಜೀವಿ, ಸಮೂಹ ಜೀವಿ ಹಾಗೂ ಸಮುದಾಯ ಜೀವಿ. ಒಂಟಿತನ ಆತನಿಗೆ ಹಿಡಿಸದು. ಅದು ಆತನ ಸ್ವಭಾವದ ಅಭಿವ್ಯಕ್ತಿಗೂ ಕೂಡ ಪೂರಕವಾಗಿಲ್ಲ. ಅಂತೆಯೇ ಆತು ಆತ ಬಹು ಹಿಂದಿನಿಂದಲೂ ಭೂಮಿಯ ಮೇಲೆ ಎಲ್ಲಾದರೊಂದು ಕಡೆ ಗುಂಪಿನೊಂದಿಗೆ ವಾಸಿಸುತ್ತಾ ಬಂದಿದ್ದಾನೆ. ಯಾವುದಾದರೊಂದು ಭೂಭಾಗದಲ್ಲಿ ಆತ ಸತತವಾಗಿ ಸಾಮೂಹಿಕ ಜೀವನ ನಡೆಸಿಕೊಂಡು ಬಂದಿದ್ದರೆ ಪರಿಣಾಮವಾಗಿ ಸ್ಥಿರ ರೂಪದ ಸಮುದಾಯಗಳು ಸ್ಥಾಪಿತವಾಗಿದೆ. ತಾವು ವಾಸ ಮಾಡುವ ಭೌತಿಕ ತಾಣದೊಂದಿಗಿನ ಸತತವಾದ ಸಂಬಂಧದಿಂದಾಗಿ ಜನರ ಮನಸ್ಸಿನಲ್ಲಿ ಅವರಿಗರಿವಿಲ್ಲದೆಯೇ ಒಂದು ಬಗೆಯ ಭಾವನಾತ್ಮಕತೆ ಮೂಡಿಬಂದು ಅವರನ್ನು ತಮ್ಮ ಸಮೂಹದೊಂದಿಗೆ ಮತ್ತು ಆ ಭೌತಿಕ ತಾಣದೊಂದಿಗೆ ಬೆಸೆಯುವುದು. ಅಂತಹ ಸ್ಥಿತಿಯಲ್ಲಿರುವ ಮಾನವ ಸಮೂಹವನ್ನೇ ನಾವು ಸಮುದಾಯ ಎಂದು ಕರೆಯುವಂಥದ್ದು. ಇದರಲ್ಲಿ ಗ್ರಾಮ ಸಮುದಾಯ ಮತ್ತು ನಗರ ಸಮುದಾಯಗಳನ್ನು ಕಾಣ್ಬೋದು. ಗ್ರಾಮೀಣ ಸಮುದಾಯಗಳ ಬಗ್ಗೆ ನೋಡುವುದಾದರೆ ಸಂಖ್ಯಾ ಪ್ರಮಾಣದ ದೃಷ್ಟಿಯಿಂದ ಇಂದಿಗೂ ತಮ್ಮ ಪ್ರಾಬಲ್ಯವನ್ನು ಬಹಳ ಮಷ್ಟಿ ಮಟ್ಟಿಗೆ ಉಳಿಸಿಕೊಂಡಿದೆ. ಗ್ರಾಮೀಣ ಸಮುದಾಯದಲ್ಲಿ ಗ್ರಾಮಗಳ ಜೀವನದ ರೀತಿ ನೀತಿ, ಗ್ರಾಮಗಳನ್ನು ಕಾಡುವಂತಹ ಸಮಸ್ಯೆಗಳು ನಗರಗಳಿಗಿಂತ ತೀರಾ ಭಿನ್ನವಾಗಿದೆ. ಪ್ರಾಥಮಿಕ ಸಂಬಂಧಗಳ ಪ್ರಾಬಲ್ಯವಿರುವ ಗ್ರಾಮಗಳನ್ನು ಸರಳತೆ, ಸಹಜತೆ, ಪ್ರಾಮಾಣಿಕತೆ ಮುಂತಾದ ಗುಣಗಳನ್ನು ಕಾಣುವ ತಾಣಗಳೆಂದು, ಅದೇ ರೀತಿ ನಗರಗಳನ್ನು ಅನಾಮಿಕತೆ, ಅತಿರೇಕದ ವೈಯಕ್ತಿಕತೆ, ಪರಕೀಯ ಪ್ರಜ್ಞೆ, ಪರಿಸರ ಮಾಲಿನ್ಯ, ಕೊಳಚೆ ಪ್ರದೇಶ, ಅನೈತಿಕ ವ್ಯವಹಾರಗಳು, ಅತಿಯಾದ ಜನಸಾಂದ್ರತೆ ಮುಂತಾದ ಸಮಸ್ಯೆಗಳಿಂದ ಪೀಡಿತವಾದ ಪ್ರದೇಶಗಳೆಂದು ಬಣ್ಣಿಸುವುದುಂಟು. ಭಾರತದ ಗ್ರಾಮ ಸಮುದಾಯದ ಬಗ್ಗೆ ಅರ್ಥ, ಅದರ ವ್ಯಾಖ್ಯೆ ಹಾಗೆ ಅದರ ಗುಣಲಕ್ಷಣಗಳನ್ನು ಕೂಡ ತಿಳಿದುಕೊಳ್ಳುವ. ಭಾರತವು ಪರಂಪರಾಗತವಾಗಿ ಗ್ರಾಮಗಳ ದೇಶವಾಗಿದೆ. ಇಲ್ಲಿನ ಬಹುತೇಕ ಜನರ ಜೀವನ ಗ್ರಾಮಗಳ ಸುತ್ತ ಹೆಣೆದುಕೊಂಡಿದೆ. ಗ್ರಾಮ, ಜಾತಿ ಮತ್ತು ಅವಿಭಕ್ತ ಕುಟುಂಬಗಳನ್ನು ಭಾರತದ ಸಾಮಾಜಿಕ ರಚನೆಯ ಆಧಾರ ಸ್ತಂಭಗಳಿದ್ದಂತೆ ಎನ್ನುವುದಿದೆ. ಜಾತಿಗಳು ಮತ್ತು ಕುಟುಂಬಗಳು ತಮ್ಮ ಪಾತ್ರಗಳನ್ನು ನಿರ್ವಹಿಸುವ ತಾಣವೇ ಗ್ರಾಮ. ದೇಶದ ಬಹುತೇಕ ಜನರು ವಾಸಿಸುವುದು ಗ್ರಾಮದಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಜನಗಣತಿಯಂತೆ ದೇಶದ ಒಟ್ಟು ಜನಸಂಖ್ಯೆ ಎಪ್ಪತ್ತ ನಾಲ್ಕು ಪಾಯಿಂಟ್ ಇಪ್ಪತ್ತ ಎಂಟರಷ್ಟು ಮಂದಿ ಹಳ್ಳಿಗಳಲ್ಲಿ ಜೀವಿಸುತ್ತಿದ್ದಾರೆ. ಬೇರೆ ಬೇರೆ ಪ್ರದೇಶಗಳಿಂದ ಬೇರೆ ಬೇರೆ ಹೆಸರುಗಳಿಂದ ಕಡೆ ಕರೆಯಲ್ಪಡುತ್ತಿರುವ ಹಳ್ಳಿಗಳು ದೇಶದಾದ್ಯಂತ ಹರಡಿಕೊಂಡಿದೆ. ಗ್ರಾಮ ಸಮುದಾಯ ಗ್ರಾಮ ಸಮುದಾಯದ ವ್ಯಾಖ್ಯೆಯನ್ನು ನಾವು ನೋಡಿದರೆ, ಎ ಡಬ್ಲ್ಯೂ ಗ್ರೀನ್ ಅವರ ಪ್ರಕಾರ ಗ್ರಾಮ ಸಮುದಾಯವೆನ್ನುವಂಥದ್ದು ಸಾಮಾನ್ಯ ಜೀವನ ವಿಧಾನಗಳನ್ನು ಹಂಚಿಕೊಂಡು ಸೀಮಿತ ಭೂಕಕ್ಷೆಯಲ್ಲಿ ವಾಸಿಸುವ ಜನರ ಗುಂಪನ್ನು ಹಳ್ಳಿ ಅಥವಾ ಗ್ರಾಮ ಸಮುದಾಯ ಎಂದು ಹೇಳಬಹುದು. ಭಾರತದ ಗ್ರಾಮದ ಬಗ್ಗೆ ಒಂದು ಸಾಮಾನ್ಯ ವ್ಯಾಖ್ಯೆ: ಸುಮಾರು ಐದು ಸಾವಿರಕ್ಕಿಂತಲೂ ಕಡಿಮೆ ಜನಸಂಖ್ಯೆ ಇದ್ದು, ಚದರ ಕಿಲೋಮೀಟರ್ಗಳಿಗೆ ನಾನ್ನೂರಕ್ಕಿಂತಲೂ ಕಡಿಮೆ ಜನಸಾಂದ್ರತೆ ಇರುವ, ಹೆಚ್ಚಾಗಿ ಕೃಷಿ ಅಥವಾ ನಿಸರ್ಗ ಆಧಾರಿತವಾದ ಬೇರೊಂದು ಮುಖ್ಯ ಉದ್ಯೋಗ ಹೊಂದಿರುವ ಹಾಗೂ ಗ್ರಾಮೀಣ ಲಕ್ಷಣಗಳಿಂದ ಕೂಡಿರುವ ಕಿರಿಯ ಸಮುದಾಯಗಳೇ ಗ್ರಾಮಗಳು. ಭಾರತೀಯ ಗ್ರಾಮದ ಗುಣಲಕ್ಷಣಗಳನ್ನು ತಿಳಿದುಕೊಳ್ಳುವ. ಮೊದಲನೆಯ ಪಾಯಿಂಟ್, ಚಿಕ್ಕ ಗಾತ್ರದ ಸಮುದಾಯ. ಎರಡು, ಅನ್ಯೋನ್ಯ ಸಂಬಂಧಗಳು. ಮೂರು, ಸಾಮಾಜಿಕ ಸಮೈಕ್ಯಗಳು. ನಾಲ್ಕು, ಅನೌಪಚಾರಿಕ ನಿಯಂತ್ರಣ. ಐದು, ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ. ಆರು, ಗ್ರಾಮೀಣ ಸ್ತ್ರೀಯರ ಸ್ಥಾನಮಾನಗಳು. ಏಳು, ವೃತ್ತಿ ಕೃಷಿ ಪ್ರಾಧಾನ್ಯತೆ. ಎಂಟು, ನೆರೆಹೊರೆಯ ಪ್ರಭಾವ. ಒಂಬತ್ತು, ಧರ್ಮದ ಮೇಲಿನ ಶ್ರದ್ಧೆ. ಹತ್ತು, ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತು ಸಾಮಾಜಿಕ ಚಲನೆ ಇಲ್ಲದಿರುವಿಕೆ. ಹನ್ನೊಂದು, ಭಾರತದ ಗ್ರಾಮಗಳು ಮತ್ತು ಸ್ವಯಂ ಪರಿಪೂರ್ಣತೆ. ಒಟ್ಟು ಹನ್ನೊಂದು, ಹಾಗೆ ಇನ್ನೊಂದು ಹನ್ನೆರಡು ಪಾಯಿಂಟ್ಸ್ಗಳಿದೆ. ವ್ಯಾಪಕವಾಗಿ ಪಸರಿಸಿರುವ ಜಾತಿ ವ್ಯವಸ್ಥೆ. ಇವಿಷ್ಟು ಭಾರತೀಯ ಗ್ರಾಮದ ಗುಣಲಕ್ಷಣಗಳಾಗಿವೆ. ಅದನ್ನು ಅದರ ವಿವರಣೆಯನ್ನು ತಿಳಿತಾ ಹೋಗುವ ಸ್ನೇಹಿತರೆ. ಭಾರತೀಯ ಗ್ರಾಮ ಸಮುದಾಯದ ಲಕ್ಷಣಗಳು. ಭಾರತದ ಬೆಳವಣಿಗೆಯಲ್ಲಿ ಗ್ರಾಮಗಳಿಗೆ ಮಹತ್ತರವಾದ ಸ್ಥಾನವಿದೆ. ಪ್ರಾದೇಶಿಕವಾದ ಭಿನ್ನತೆಗಳಿಗೆ ಅನುಸಾರವಾಗಿ ಗ್ರಾಮಗಳ ನಡುವೆ ಕೆಲವು ವ್ಯತ್ಯಾಸಗಳಿರಬಹುದಾದರೂ ಅವುಗಳ ಸಾಮಾನ್ಯ ಸ್ವರೂಪ ಲಕ್ಷಣಗಳು ಹೆಚ್ಚು ಕಡಿಮೆ ಒಂದೇ ರೀತಿಯಾಗಿರುತ್ತದೆ. ಭಾರತೀಯ ಗ್ರಾಮ ಸಮುದಾಯದ ಲಕ್ಷಣಗಳಲ್ಲಿ ಮೊದಲನೆಯದು ಚಿಕ್ಕ ಗಾತ್ರದ ಸಮುದಾಯ. ಮೊದಲನೆಯ ಪಾಯಿಂಟ್, ಚಿಕ್ಕ ಗಾತ್ರದ ಸಮುದಾಯ.
ಭಾರತೀಯ ಸಮುದಾಯದ ಲಕ್ಷಣಗಳನ್ನು ಕೇಳಿದರೆ ನಾವು ಈ ಹನ್ನೆರಡು ಪಾಯಿಂಟ್ಸ್ಗಳನ್ನು ಬರೆದ್ರೆ ಆಯಿತು ಸ್ನೇಹಿತರೆ. ಅದು ಯಾವುದೇ ಒಂದು ಸಮಾಜಶಾಸ್ತ್ರದ ಯಾವುದೇ ಒಂದು ಪ್ರಥಮ ಬಿ ಎ ಇರ್ಬೋದು, ದ್ವಿತೀಯ ಬಿ ಎ ಇರ್ಬೋದು, ತೃತೀಯ ಬಿ ಎ ಇರ್ಬೋದು, ಯಾವುದೇ ಸಮಾಜಶಾಸ್ತ್ರದಲ್ಲಿ ಗ್ರಾಮ ಸಮುದಾಯ ಎನ್ನುವಂತಹ ಪ್ರಶ್ನೆ ಬಂದಾಗ ಭಾರತೀಯ ಗ್ರಾಮ ಸಮುದಾಯ ಅಥವಾ ಗ್ರಾಮ ಸಮುದಾಯದ ಲಕ್ಷಣಗಳನ್ನು ತಿಳಿಸಿ ಅಂತ ಹೇಳಿದಾಗ ನಾವು ಈ ಹನ್ನೆರಡು ಪಾಯಿಂಟ್ಸ್ಗಳನ್ನು ತಗೊಳ್ಬೇಕಾಗ್ತದೆ. ಗ್ರಾಮ ಸಮುದಾಯದ ಲಕ್ಷಣಗಳನ್ನು ಯಾವುದೇ ವರ್ಷ ಕೇಳಿದರೂ ಕೂಡ ನಾವು ಇದೇ ಉತ್ತರವನ್ನು ಬರೆದ್ರೆ ಆಯಿತು. ಅಥವಾ ಯಾವುದೇ ಸಮಾಜಶಾಸ್ತ್ರದಲ್ಲಿ ಈಗ ಪ್ರಥಮ ಬಿ ಎ ಸಮಾಜಶಾಸ್ತ್ರ, ದ್ವಿತೀಯ ಬಿ ಎ ಸಮಾಜಶಾಸ್ತ್ರ, ತೃತೀಯ ಬಿ ಎ ಸಮಾಜಶಾಸ್ತ್ರ ಇರ್ಬೋದು, ಅಥವಾ ಪ್ರಥಮ ಎಮ್ ಎ ಅಲ್ಲಿ ಸಮಾಜಶಾಸ್ತ್ರ, ದ್ವಿತೀಯ ಎಮ್ ಎ ಸಮಾಜಶಾಸ್ತ್ರದಲ್ಲೂ ಕೂಡ ಗ್ರಾಮ ಸಮುದಾಯದ ಬಗ್ಗೆ ಕೇಳಿದರೆ, ಗ್ರಾಮ ಸಮುದಾಯದ ಲಕ್ಷಣ ಅಂತ ಕೇಳಿದರೆ ನಾವು ಈ ಹನ್ನೆರಡು ಪಾಯಿಂಟ್ಸ್ಗಳನ್ನು ತಗೊಂಡ್ರೆ ಆಯಿತು. ಎಲ್ಲಿಯೇ ಯಾವುದೇ ವಿಚಾರವಾಗಿ ಸಮಾಜಶಾಸ್ತ್ರದಲ್ಲಿ ಗ್ರಾಮ ಸಮುದಾಯದ ಕೇಳಿದರೆ ನಾವು ಇದನ್ನೇ ಬರೆದ್ರೆ ಆಯಿತು. ಮೊದಲನೆಯ ಪಾಯಿಂಟ್, ಗ್ರಾಮ ಸಮುದಾಯದ ಲಕ್ಷಣಗಳು ಅಥವಾ ಗ್ರಾಮದ ಗುಣಲಕ್ಷಣಗಳು. ಒಂದು, ಚಿಕ್ಕ ಗಾತ್ರದ ಸಮುದಾಯ. ಭಾರತೀಯ ಗ್ರಾಮ ಸಮುದಾಯಗಳು ಗಾತ್ರದಲ್ಲಿ ಚಿಕ್ಕದು. ಗ್ರಾಮದ ವ್ಯಾಪ್ತಿ ಕಿರಿದಾಗಿರುವುದರಿಂದ ಜನಸಾಂದ್ರತೆಯು ಕಡಿಮೆ ಮತ್ತು ಜನಸಂಖ್ಯೆಯು ಕಡಿಮೆ. ಸಾಮಾನ್ಯವಾಗಿ ಐದು ಸಾವಿರದ ಜನಸಂಖ್ಯೆ ಇರುವಂತಹ ಸಮುದಾಯವನ್ನು ಭಾರತದ ಪರಿಸರದಲ್ಲಿ ಗ್ರಾಮ ಸಮುದಾಯ ಎಂದು ಪರಿಗಣಿಸುವುದು ಒಂದು ಪರಿಪಾಠವಿರುವಂಥದ್ದು. ಅದಕ್ಕೂ ಹೆಚ್ಚಿನ ಜನಸಂಖ್ಯೆ ಇದ್ದರೆ ಅದು ಪಟ್ಟಣ ಎಂದು ಹೇಳುವರು. ಕೆಲವು ಗ್ರಾಮಗಳು ತುಂಬ ಚಿಕ್ಕದಾಗಿದ್ದು ಕೇವಲ ಒಂದೆರಡು ಚದರ ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದ್ದರೆ, ಕೆಲವೇ ಹಳ್ಳಿಗಳು ಹತ್ತಾರು ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿರುವುದು ಇದೆ. ಜನಸಂಖ್ಯೆಯ ದೃಷ್ಟಿಯಿಂದ ಕೂಡ ನೂರಾರು ಜನರಿರುವ ಹಳ್ಳಿಗಳಿರುವಂತೆ ಕೆಲವು ಸಾವಿರ ಜನರು ವಾಸಿಸುವ ಹಳ್ಳಿಗಳು ಭಾರತದಲ್ಲಿದೆ. ನಾಗರಿಕತೆ ಬೆಳೆಯುತ್ತಾ ಹೋಗುತ್ತಿದ್ದಂತೆ, ಜನಸಂಖ್ಯೆ ಬೆಳೆಯುತ್ತಿದ್ದಂತೆ ದೊಡ್ಡ ದೊಡ್ಡ ಹಳ್ಳಿಗಳು ಮೆಲ್ಲನೆ ಪಟ್ಟಣಗಳಾಗಿ ರೂಪಾಂತರಗೊಳ್ಳುತ್ತದೆ. ಭಾರತ ಗ್ರಾಮಗಳಲ್ಲಿ ಸಾಮಾನ್ಯವಾಗಿ ಜನರು ತಮ್ಮ ಜಮೀನಿನ ಹತ್ತಿರದಲ್ಲಿಯೇ ವಾಸ ಮಾಡುವಂಥದ್ದು. ಆದ್ದರಿಂದ ಜನಸಾಂದ್ರತೆ ಇಲ್ಲಿ ವಿರಳ. ಮನೆಗಳು ಒತ್ತು ಒತ್ತಾಗಿರದೆ ಚದುರಿರುತ್ತದೆ. ನಡು ನಡುವೆ ಕೇಂದ್ರೀಕೃತ ಗ್ರಾಮಗಳು ಕೂಡ ಇರುವಂಥದ್ದು. ಎರಡನೆಯ ಪಾಯಿಂಟ್, ಅನ್ಯೋನ್ಯ ಸಂಬಂಧಗಳು. ಗ್ರಾಮ ಸಮುದಾಯದ ಮತ್ತೊಂದು ಲಕ್ಷಣ ಅನ್ಯೋನ್ಯ ಸಂಬಂಧಗಳು. ಸಾಮಾನ್ಯವಾಗಿ ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲೂ ಗುರುತಿಸಬಹುದಾದಂತಹ ಪ್ರಾಥಮಿಕ ಸಂಬಂಧಗಳು ಭಾರತೀಯ ಪರಿಸರದಲ್ಲಿ ಎದ್ದು ಕಾಣಿಸುತ್ತದೆ. ನಗರದ ಒಂದು ನಗರದ ಒಂದು ಅಲ್ಲಿನ ಒಂದು ತೋರಿಕೆ, ಸೋಗಲಾಡಿತನ, ನಡವಳಿಕೆಯ ಕ್ರಮ ಗ್ರಾಮದ ಜನರಿಗೆ ತಿಳಿಯದು.
ಗ್ರಾಮದ ಜನಸಂಖ್ಯೆ ಕಡಿಮೆ ಇರುವುದರಿಂದ ಎಲ್ಲರೂ ಪರಸ್ಪರ ಪರಿಚಿತರು, ಯಾರೂ ಅಪರಿಚಿತರಲ್ಲ, ಹೊಸಬರಲ್ಲ. ಜನರ ನಡುವಿನ ಸಂಬಂಧಗಳು ವೈಯಕ್ತಿಕವೂ ಪ್ರತ್ಯಕ್ಷ ಸ್ವರೂಪದವು, ಅನೌಪಚಾರಿಕವೂ ಸಮಗ್ರವೂ ಆಗಿರ್ತದೆ. ಪರಸ್ಪರ ಪ್ರೀತಿ, ವಿಶ್ವಾಸ, ಒಡನಾಡಿತನ, ಅನ್ಯೋನ್ಯತೆ, ಸಹಕಾರ, ಬಂಧುಪ್ರೇಮ ಇಲ್ಲಿನ ಸಾಮಾಜಿಕ ಸಂಬಂಧಗಳ ವಿಶೇಷ ಲಕ್ಷಣವಾಗಿರುವಂಥದ್ದು. ಮೂರನೆಯ ಪಾಯಿಂಟ್ ಸಾಮಾಜಿಕ ಸಮೈಕ್ಯ. ಸಾಮಾಜಿಕ ಸಮೈಕ್ಯ, ಅದರಲ್ಲಿ ಗ್ರಾಮೀಣ ಸರಳತೆ. ಗ್ರಾಮ ಸಮುದಾಯವು ಸಮೈಕ್ಯವಾದುದು ಎನ್ನುವುದಾದರೆ ಭಾರತೀಯ ಗ್ರಾಮವು ಅದಕ್ಕೆ ಅಪವಾದವಾಗಿಲ್ಲ. ಭಾರತದ ಗ್ರಾಮಸ್ಥರು ಸರಳ ಹಾಗೂ ನಿಷ್ ನಿಷ್ಕಪಟ ಜೀವನ ನಡೆಸುವಂಥದ್ದು. ಅವರ ಜೀವನದಲ್ಲಿ ಏಕತೆ ಮತ್ತು ಐಕಮತ್ಯ ಎದ್ದು ಕಾಣಿಸುವಂಥದ್ದು ಕಾಣ್ಬೋದು. ಅಲ್ಲಿ ಗ್ರಾಮೀಣ ಸರಳವಾಗಿರ್ತದೆ. ಭಾರತದ ಗ್ರಾಮೀಣ ಜನರು ಸರಳರು, ಮುಗ್ಧರು, ಅಮಾಯಕರು. ಆಡಂಬರ ವರ್ತನೆ ಅವರಿಗೆ ತಿಳಿಯದು. ದುಂದುವೆಚ್ಚ, ಆಡಂಬರದ ಪ್ರದರ್ಶನ, ಅತಿಯಾದ ಅಲಂಕಾರ, ಐಷಾರಾಮದ ಜೀವನ ಅವರಿಗೆ ಹಿಡಿಸದು. ಅವರು ಸ್ನೇಹಮಯಿಗಳು, ಕಷ್ಟ ಸಹಿಷ್ಣುಗಳು, ಶಾಂತಿಪ್ರಿಯರು ಮತ್ತು ಅತಿಥಿ ಸತ್ಕಾರದಲ್ಲಿ ಆಸ್ಥೆಯುಳ್ಳವರು, ಧರ್ಮಭೀರುಗಳು ಆಗಿರುವವರು. ನಾಲ್ಕನೇ ಪಾಯಿಂಟ್ ಅನೌಪಚಾರಿಕ ನಿಯಂತ್ರಣ. ಭಾರತದ ಗ್ರಾಮಸ್ಥರು ಸಮುದಾಯದ ನೀತಿ ನಿಯಮಾವಳಿಗಳಿಗೆ ಗೌರವ, ಮನ್ನಣೆ ನೀಡುವವರು. ಮುಸ್ಲಿಂ ಆಳ್ವಿಕೆ ಹಾಗೂ ಬ್ರಿಟಿಷ್ ಆಳ್ವಿಕೆಯಲ್ಲಿ ಗ್ರಾಮ ಸಮುದಾಯದ ನಿಯಂತ್ರಣ ಶಕ್ತಿಯ ಮೇಲೆ ಮಾರಕ ಹೊಡೆತ ಬಿದ್ದುದರಿಂದ ಪರಿಸ್ಥಿತಿ ಸ್ವಲ್ಪ ಬದಲಾಯಿತು. ಆದಾಗ್ಯೂ ಜನರು ಸಾಂಪ್ರದಾಯ ಶರಣರು. ರೂಢಿ ಸಂಪ್ರದಾಯಗಳು, ಲೋಕಾಚಾರಗಳು, ನೈತಿಕ ನಿಯಮಗಳು, ಮೌಲ್ಯಗಳು, ಧಾರ್ಮಿಕ ನಂಬುಗೆಗಳು, ಆಚರಣೆಗಳು ಇವುಗಳಿಗೆ ತಲೆಬಾಗಿ ಜೀವನ ನಡೆಸುವ ಪ್ರವೃತ್ತಿ ಜನರದ್ದು. ಐದನೆಯ ಪಾಯಿಂಟ್ ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ. ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ. ಗ್ರಾಮದ ಜೀವನವು ಕುಟುಂಬದ ಸುತ್ತಲೂ ಹೆಣೆಯಲ್ಪಟ್ಟಿರುತ್ತದೆ ಎನ್ನುವ ಮಾತಿದೆ. ಭಾರತದ ಪರಿಸರಕ್ಕೆ ಈ ಮಾತು ಹೆಚ್ಚಾಗಿ ಅನ್ವಯವಾಗುವಂಥದ್ದು. ಇಲ್ಲಿ ಕುಟುಂಬಗಳೆಂದರೆ ಅವು ಹೆಚ್ಚಾಗಿ ಅವಿಭಕ್ತ ಸ್ವರೂಪದವುಗಳೇ ಆಗಿದೆ. ಗ್ರಾಮದ ಜನರ ನೋವು, ನಲಿವು, ಕೆಲಸ, ಕಾರ್ಯ, ವ್ಯವಹಾರ, ವಿಹಾರ ಎಲ್ಲ ಕೂಡ ಕುಟುಂಬದ ಪಾತ್ರ ಹಿರಿಯ ಹಿರಿದಾದುದು. ಇಲ್ಲಿ ವ್ಯಕ್ತಿಗಿಂತ ಕುಟುಂಬವೇ ಮುಖ್ಯ ಮುಖ್ಯವಾಗಿರ್ತದೆ. ಕುಟುಂಬದೊಳಗಿನ ಶ್ರಮ ವಿಭಜನೆ ಕೂಡ ಇರ್ತದೆ. ಭಾರತದ ಗ್ರಾಮೀಣ ಪರಿಸರದಲ್ಲಿ ಕೃಷಿ ಕಾರ್ಯಗಳಿಗೆ ಹೆಚ್ಚಿನ ಜನಬಲ ಬೇಕಾಗುವುದರಿಂದ ಹೆಚ್ಚಿನ ಸದಸ್ಯರುಗಳನ್ನು ಹೊಂದಿರುವ ಅವಿಭಕ್ತ ಕುಟುಂಬಗಳು ಬಹಳ ಸಹಜವಾಗಿಯೇ ಎಂಬಂತೆ ಬೆಳೆದು ಬಂದಿದೆ. ಕುಟುಂಬದ ಕೆಲಸ ಕಾರ್ಯಗಳನ್ನು ಸ್ತ್ರೀ, ಪುರುಷರು, ಮಕ್ಕಳು, ಹಿರಿಯರು ಶ್ರಮ ವಿಭಜನೆಯ ಹಾಗೂ ಲಿಂಗಭೇದದ ನೆಲೆಯಲ್ಲಿ ಹಂಚಿಕೊಂಡು ಮಾಡುವರು. ಮನೆಯ ಹೊರಗಿನ ಮುಖ್ಯವಾಗಿ ಕೃಷಿ ಕಾರ್ಯಗಳನ್ನು, ವ್ಯವಹಾರಗಳನ್ನು ಪುರುಷರು ನೋಡಿಕೊಳ್ಳುತ್ತಾದಾದರೆ ಮನೆಯೊಳಗಿನ ಗೃಹ ಕೃತ್ಯಗಳನ್ನು, ಮಕ್ಕಳ ಲಾಲನೆ ಪಾಲನೆಯ ಕೆಲಸವನ್ನು ಹೆಂಗಸರೇ ನೋಡಿಕೊಳ್ಳುತ್ತಾರೆ. ಮಕ್ಕಳು ತಾಯಂದಿರಿಗೆ ಹಾಗೂ ಗಂಡು ಮಕ್ಕಳು ತಂದೆಯವರಿಗೆ ಅವರವರ ಕೆಲಸಗಳಲ್ಲಿ ನೆರವಾಗುವುದು ಸಾಮಾನ್ಯವಾಗಿರುವಂಥದ್ದು. ಆರನೇ ಪಾಯಿಂಟ್, ಗ್ರಾಮೀಣ ಸ್ತ್ರೀಯ ಸ್ಥಾನಮಾನ. ಗ್ರಾಮೀಣ ಸ್ತ್ರೀಯ ಸ್ಥಾನಮಾನ ನೋಡಿದಾದರೆ ಅವರಿಗೆ ಪ್ರತ್ಯೇಕ ಅಸ್ತಿತ್ವವಿದೆಯೆಂದೇ ಅನಿಸುವುದಿಲ್ಲ. ಅವರು ಪುರುಷರ ಜೀವನದ ಒಂದು ಭಾಗದಂತೆಯೇ ಕೆಲಸ ಮಾಡುವರು. ಪುರುಷರಿಗೆ ಅಧೀನರಾಗಿ ಹಾಗೂ ವಿಧೇಯರಾಗಿ ಅವರು ನಡೆದುಕೊಳ್ಳುತ್ತಾರೆ. ಭಾರತೀಯ ಪರಂಪರೆಯಲ್ಲಿ ವೈಭವೀಕರಿಸಲಾಗಿರುವ ಪಾತಿವೃತ್ಯ ಪತಿವೃತ್ಯ ಕಲ್ಪನೆಯು ಅವರಿಗೆ ಅರ್ಥವಾಗಿದೆ ಎನ್ನುವುದಕ್ಕಿಂತ ಅದನ್ನು ಮೌನವಾಗಿ ಸ್ವೀಕರಿಸಿದವರಂತೆ ಅವರು ನಡೆದುಕೊಳ್ಳುವರು. ಅವರು ಕುಟುಂಬದ ಬೆನ್ನೆಲುಬಿದ್ದಂತೆ. ಕುಟುಂಬದ ನಿತ್ಯ ವ್ಯವಹಾರಗಳಿಗಾಗಿ ತಮ್ಮ ಜೀವನವನ್ನು ಬಿಡುವಿಲ್ಲದಂತೆ ಅವರು ತೇಯುವರು. ಗೃಹ ಕೃತ್ಯಗಳನ್ನು ಪುರುಷರು ಹಂಚಿಕೊಂಡು ಮಾಡುವ ಕ್ರಮವೇ ಭಾರತದ ಗ್ರಾಮದಲ್ಲಿಲ್ಲವಾದ ಗ್ರಾಮಗಳಲ್ಲಿಲ್ಲವಾದ್ದರಿಂದ ಅದು ಸಂಪೂರ್ಣವಾಗಿ ಸ್ತ್ರೀಯರ ಕೆಲಸವೇ ಆಗಿರುತ್ತದೆ. ಅಗತ್ಯ ಬಿದ್ದಾಗ, ಅನಿವಾರ್ಯವಾದಾಗ ಸ್ತ್ರೀಯರು ಗೃಹ ಕೃತ್ಯಗಳನ್ನು ಮುಗಿಸಿಕೊಂಡು ಹೊಲಗದ್ದೆಗಳಲ್ಲಿ ಪುರುಷರೊಂದಿಗೆ ಸೇರಿಕೊಂಡು ಕೃಷಿ ಕಾರ್ಯಗಳಲ್ಲೂ ಭಾಗಿಗಳಾಗುತ್ತಾರೆ. ಆರ್ಥಿಕವಾಗಿ ಕೆಳವರ್ಗದಲ್ಲಿರುವ ಕೃಷಿ ಕುಟುಂಬಗಳಿಗೆ ಸೇರಿದ ಸ್ತ್ರೀಯರಿಗಂತೂ ಕೃಷಿ ಕಾರ್ಯಗಳು ಅವರ ದೈನಂದಿನ ಕಾರ್ಯಗಳಾಗಿಯೇ ಇರುತ್ತದೆ. ಮಕ್ಕಳನ್ನು ನೋಡಿಕೊಳ್ಳುವುದರ ಜೊತೆಗೆ ದನಕರು, ಎಮ್ಮೆ, ಎತ್ತು, ಕುರಿ, ಕೋಣ, ಕೋಳಿ ಮುಂತಾದವುಗಳನ್ನು ಸಾಕುವ ಕೆಲಸವನ್ನು ಸ್ತ್ರೀಯರು ನಿಭಾಯಿಸಬೇಕಾಗುತ್ತದೆ. ಕುಟುಂಬವಿಲ್ಲದೆ ಬದುಕಲಾರದ ಸ್ತ್ರೀಯರ ಸ್ಥಿತಿ. ಗ್ರಾಮೀಣ ಸ್ತ್ರೀಯರಿಗೆ ಕುಟುಂಬವು ತೀರಾ ಅಗತ್ಯವಾಗಿರುವ ಸಂಸ್ಥೆ. ಕುಟುಂಬದ ಹೊರತಾಗಿ ಅವರು ಜೀವಿಸುವುದೇ ಅವ ಜೀವಿಸುವುದೇ ಅಶಕ್ತ. ಆದ್ದರಿಂದ ತಮ್ಮ ಕೌಟುಂಬಿಕ ಜೀವನ ಸುಲಲಿತವಾಗಿ ಸಾಗಲು ಯಾವುದೇ ಬಗೆಯ ಒಪ್ಪಂದಕ್ಕೂ ತ್ಯಾಗಕ್ಕೂ ಹೊಂದಾಣಿಕೆಗೂ ಅವರು ಸಿದ್ಧರಾಗಿರಬೇಕಾಗುತ್ತದೆ. ಸ್ತ್ರೀಯರ ಶೋಷಣೆ ಎನ್ನುವಷ್ಟರ ಮಟ್ಟಿಗೆ ಅವರು ಪುರುಷರಿಗೆ ಅಧೀನರಾಗಿ ನಡೆಯುವರು ಮಾತ್ರವಲ್ಲದೆ ಅದರಲ್ಲಿಯೇ ತೃಪ್ತಿಯನ್ನು ಕೂಡ ಕಾಣುವರು. ಭಾರತೀಯ ಗ್ರಾಮೀಣ ಸ್ತ್ರೀಯರು ಮುಗ್ಧತೆ, ಅಮಾಯಕತೆಯ ಪ್ರತಿಮೂರ್ತಿಗಳಿದ್ದಂತೆ. ಸುಖವನ್ನು ಅರಸಿಕೊಂಡು ಹೋಗುವುದಕ್ಕಿಂತ ಇದ್ದುದರಲ್ಲಿ ತೃಪ್ತಿ ಪಡುವ ಜಾಯಮಾನ ಅವರದು. ಅವರು ತುಂಬ ಭಾವಜೀವಿಗಳಾಗಿರುವುದರಿಂದ ತಮ್ಮ ಗಂಡಂದಿರು, ಮಕ್ಕಳು, ಕುಟುಂಬದೊಂದಿಗೆ ಭಾವನಾತ್ಮಕ ಸಂಬಂಧವನ್ನು ಹೊಂದಿರುತ್ತಾರೆ. ಗಂಡ ಹೆಂಡತಿಯರ ವಿರಸ, ವಿಚ್ಛೇದ, ಪರಸ್ಪರ ಪರಿತ್ಯಜನೆಯು ಭಾರತದ ಗ್ರಾಮೀಣ ಪರಿಸರವನ್ನು ಅಷ್ಟಾಗಿ ಕಾಡುತ್ತಿಲ್ಲ. ಏಳನೆಯ ಪಾಯಿಂಟ್, ವೃತ್ತಿ ಕೃಷಿಯ ಪ್ರಾಧಾನ್ಯತೆ. ವೃತ್ತಿ ಮತ್ತು ಕೃಷಿಯ ಪ್ರಾಧಾನ್ಯತೆ.
ಭಾರತವು ವ್ಯವಸಾಯ ಪ್ರಧಾನ ದೇಶ. ನಮ್ಮ ರಾಷ್ಟ್ರೀಯ ಆದಾಯ ಶೇಕಡ ಇಪ್ಪತ್ತ ಮೂರು ಭಾಗ ಕೃಷಿ ವಲಯದಿಂದಲೇ ಬರುತ್ತದೆ. ಅದರಲ್ಲಿ ರಾಷ್ಟ್ರೀಯ ಆದಾಯಕ್ಕೆ ಕೃಷಿ ಕ್ಷೇತ್ರದ ಕೊಡುಗೆ ಶೇಕಡ ಐವತ್ತೇಳರಷ್ಟಿದೆ. ಸಾವಿರದ ಒಂಬೈನೂರ ನಲವತ್ತ ಏಳಕ್ಕೂ ಮುಂಚೆ ಅದು ಮಾಹಿತಿಯಂತೆ ದೇಶದ ಒಟ್ಟು ರಫ್ತು ಆದಾಯದಲ್ಲಿ ಕೃಷಿಯ ಭಾಗ ಹದಿನಾಲ್ಕು ಪಾಯಿಂಟ್ ಏಳರಷ್ಟಿದ್ದದು. ದೇಶದ ಒಟ್ಟು ಶ್ರಮಿಕ ವರ್ಗದಲ್ಲಿ ಶೇಕಡ ಐವತ್ತ ಎಂಟು ಭಾಗದ ಮಂದಿಗೆ ಕೃಷಿಯೇ ಉದ್ಯೋಗವನ್ನು ಒದಗಿಸುತ್ತಿದೆ. ಹಳ್ಳಿಗಳಲ್ಲಿರುವ ಜನರಲ್ಲಿ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಕೃಷಿಯನ್ನು ಅವಲಂಬಿಸಿಯೇ ಜೀವಿಸುವವರು. ಗೃಹ ಕೈಗಾರಿಕೆಗಳು ಮತ್ತು ಕುಶಲಕಲೆಗಳು ನಗರ ಪರಿಸರದಲ್ಲಿ ಕಾಣುವ ವಿಶೇಷ ಪರಿಣತಿ ಹಾಗೂ ಕ್ರಮಬದ್ಧವಾದ ಶ್ರಮ ವಿಭಜನೆ ಹಳ್ಳಿಯಲ್ಲಿ ಕಾಣಿಸದು. ಗೃಹ ಕೈಗಾರಿಕೆಗಳು ಮತ್ತು ಕರಕುಶಲ ಕೆಲಸಗಳು, ಕೃಷಿ ಕಾರ್ಯಗಳು ಹಾಗೂ ತಟ್ಟೆ, ಬುಟ್ಟಿ ಹೆಣೆಯುವುದು, ಚಾಪೆ ತಯಾರಿಸುವುದು, ನೂಲುವುದು, ನೇಯುವುದು, ಕಮ್ಮಾರಿಕೆ, ಕುಂಬಾರಿಕೆ, ಚಮ್ಮಾರಿಕೆ, ಮರದ ಕೆಲಸ, ಇಟ್ಟಿಗೆ ತಯಾರಿಸುವುದು, ಚರ್ಮ ಶುದ್ಧೀಕರಿಸುವುದು, ಹದ ಮಾಡುವುದು, ಬಟ್ಟೆ ಒಗೆಯುವುದು, ಮನೆ ಕಟ್ಟುವುದು, ಅದರ ರಿಪೇರಿ ಕೆಲಸ, ಮಕ್ಕಳ ಆಟಿಕೆ ಗೊಂಬೆಗಳನ್ನು ತಯಾರಿಸುವುದು, ಈ ರೀತಿಯಾಗಿ ಅನೇಕ ರೀತಿಯ ಕುಶಲಕಲೆಗಳನ್ನು ಕೂಡ ಮಾಡ್ತಾರೆ. ಇವೆಲ್ಲವೂ ಕೂಡ ಗ್ರಾಮೀಣ ಪ್ರದೇಶಗಳಲ್ಲಿ ಕಾಣಬರುವ ಆರ್ಥಿಕ ಉದ್ದೇಶದ ವೃತ್ತಿ. ನಗರ ಪರಿಸರದಲ್ಲಿ ಕಾಣುವ ವಿಶೇಷ ಪರಿಣಿತಿ ಹಾಗೂ ಕ್ರಮವಾದ ಶ್ರಮ ವಿಭಜನೆ ಹಳ್ಳಿಯಲ್ಲಿ ಕಾಣಿಸದು. ಶ್ರಮ ವಿಭಜನೆ ತುಂಬ ಸರಳವಾದುದಾಗಿದ್ದು ಲಿಂಗಭೇದ, ವಯಸ್ಸು, ಪರಿಶ್ರಮಶೀಲತೆಯ ಅಂಶಗಳನ್ನು ಮಾತ್ರ ಅವಲಂಬಿಸಿದೆ. ವಿಶೇಷ ಪರಿಣತಿಗೆ ಹಳ್ಳಿಯಲ್ಲಿ ಅವಕಾಶವೇ ಇಲ್ಲ ಎನ್ನಬಹುದು. ಎಂಟನೆಯ ಪಾಯಿಂಟ್, ನೆರೆಹೊರೆಯ ಪ್ರಭಾವ. ನೆರೆಹೊರೆ ಎಂದರೆ ಸಮುದಾಯದ ಎಲ್ಲ ಲಕ್ಷಣಗಳನ್ನು ಹೊಂದಿರುವ ಚಿಕ್ಕ ಸ್ಥಾನೀಯ ಸಮೂಹ. ಅದನ್ನು ಸೂಕ್ಷ್ಮ ಸಮುದಾಯ ಎಂದು ಕರೆಯಬಹುದು. ಗ್ರಾಮಗಳಲ್ಲಿ ಹಾಗೂ ನಗರಗಳಲ್ಲಿ ನೆರೆಹೊರೆ ಎಂಬುದಿರುತ್ತದೆ. ಆದರೆ ಎರಡೂ ಪರಿಸರಗಳಲ್ಲಿ ಅದರ ಪಾತ್ರ ಹಾಗೂ ಸ್ವರೂಪ ಬೇರೆ ಬೇರೆ ರೀತಿಯಾಗಿರುತ್ತದೆ. ಕಡಿಮೆ ಜನಸಂಖ್ಯೆ ಇರುವ ಭಾರತದ ಹಳ್ಳಿಗಳಲ್ಲಿ, ಅಂದರೆ ಚದುರಿರುವ ಕೆಲವೇ ಕೆಲವು ಕುಟುಂಬಗಳಿರುವ ಗ್ರಾಮಗಳಲ್ಲಿ ನೆರೆಹೊರೆಯು ಬಹಳ ಮುಖ್ಯ ಪಾತ್ರವನ್ನು ನಿರ್ವಹಿಸುತ್ತದೆ. ಒಂಬತ್ತು, ಧರ್ಮದ ಮೇಲಿನ ಶ್ರದ್ಧೆ. ಗ್ರಾಮೀಣ ಜನರು ಸಾಮಾನ್ಯವಾಗಿ ನಗರವಾಸಿಗಳಿಗಿಂತ ಹೆಚ್ಚಾಗಿ ಧರ್ಮಶ್ರದ್ಧೆಯುಳ್ಳವರು. ಭಾರತದ ಗ್ರಾಮೀಣ ಜನತೆಯಂತೂ ಪಾರಮಾರ್ಥಿಕತೆಯನ್ನು ಜೀವನ ತತ್ವವನ್ನಾಗಿಸಿ ಸ್ವೀಕರಿಸಿದ ಜನ ಜನ ಸಮುದಾಯವಾಗಿರುವುದರಿಂದ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿಯೂ ಧರ್ಮದ ಛಾಯೆ ಎದ್ದು ಕಾಣಿಸುವುದು. ದೇವರು ಮತ್ತು ದೈವಿಕ ಶಕ್ತಿಗಳಲ್ಲಿ ಅವರಿಗೆ ಆಳವಾದ ಶ್ರದ್ಧೆ, ನಂಬಿಕೆಗಳಿವೆ. ಜೊತೆಗೆ ಭಯ ಭಕ್ತಿಯೂ ಇದೆ. ಉತ್ತಮ ಫಸಲು ಬಂದಾಗ ಹಾಗೆಯೇ ಫಸಲು ಬಾರದೇ ಹೋದಾಗ ತಮ್ಮ ದೇವತೆಗಳಿಗೆ ಹರಕೆ ಹೊತ್ತು ತಮ್ಮ ವ್ಯವಸಾಯದ ಕಾಯಕ ನಡೆಸುವುದು ಅವರ ಅಭ್ಯಾಸವೇ ಆಗಿದೆ.
ಪ್ರತಿಯೊಂದು ಗ್ರಾಮವು ಸಾಮಾನ್ಯವಾಗಿ ತನ್ನದೇ ಆದ ಗ್ರಾಮ ದೇವತೆಯನ್ನು ಮತ್ತು ದೇವರ ಗುಡಿಯನ್ನು ಹೊಂದಿದ್ದು ಗ್ರಾಮದ ಜನರೆಲ್ಲರ ಶ್ರದ್ಧೆಯ ಕೇಂದ್ರವಾಗಿರುತ್ತದೆ. ಇಲ್ಲಿ ವರ್ಷಕ್ಕೊಮ್ಮೆಯಾದರೂ ಹರಕೆ, ಉತ್ಸಾಹ ಉತ್ಸವ, ಜಾತ್ರೆ, ಕೋಲ ನಡೆಯುವ ಕ್ರಮವಿದ್ದು ಅದರಲ್ಲಿ ಎಲ್ಲರೂ ಭಾಗಿಗಳಾಗುತ್ತಾರೆ. ಗ್ರಾಮ ದೇವತೆಯಲ್ಲದೆ ಗ್ರಾಮದ ಪ್ರತಿಯೊಂದು ಪ್ರಬಲ ಜಾತಿಯು ಕೂಡ ತನ್ನದೇ ಆದ ದೇವತೆಯನ್ನು ಮತ್ತು ದೇವರನ್ನು ಸಾಮೂಹಿಕವಾಗಿ ಪೂಜಿಸುವಂತಹ ಸಂದರ್ಭಗಳನ್ನು ಕೂಡ ಹೊಂದಿರುತ್ತದೆ. ದೇವ ದೇವತೆಗಳ ಪೂಜೆ ಪುನಸ್ಕಾರಗಳ ಜೊತೆ ಜೊತೆಗೆ ಹಳ್ಳಿಯ ಜನರು ಕೆಲವು ಸಂದರ್ಭಗಳಲ್ಲಿ ಮಂತ್ರ, ತಂತ್ರ, ಮಾಟವಿದ್ಯೆಗಳ ಮೊರೆ ಹೋಗುವುದೂ ಇದೆ. ದೇವರ ಮೇಲಿನ ನಂಬಿಕೆಯ ಜೊತೆ ಜೊತೆಗೆ ಮೂಢನಂಬಿಕೆಯು ಗ್ರಾಮಗಳಲ್ಲಿ ವ್ಯಾಪಕವಾಗಿ ಹರಡಿದೆ. ಹತ್ತನೆಯ ಪಾಯಿಂಟ್, ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತು ಸಾಮಾಜಿಕ ಚಲನೆ ಇಲ್ಲದಿರುವಿಕೆ. ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತು ಸಾಮಾಜಿಕ ಚಲನೆ ಇಲ್ಲದಿರುವಿಕೆ. ಭಾರತೀಯ ಗ್ರಾಮೀಣ ಜನತೆಯು ಸಾಂಪ್ರದಾಯಿಕತೆಯನ್ನು ತನ್ನ ಜೀವನದ ತತ್ವ ಎಂಬಂತೆ ಸ್ವೀಕರಿಸಿದೆ. ರೂಢಿ ಸಂಪ್ರದಾಯಗಳಿಗೆ, ಕಟ್ಟು ಕಟ್ ಕಟ್ಟುಕಟ್ಟಳೆಗಳಿಗೆ, ಜಾತಿಯ ಧರ್ಮದ ನಿಯಮಗಳಿಗೆ ಚಾಚೂ ತಪ್ಪದಂತೆ ನಡೆದುಕೊಂಡು ಬರುವುದು ಅವರಿಗೆ ಅಭ್ಯಾಸವಾಗಿದೆ. ಆದ್ದರಿಂದ ಯಾವುದೇ ಬದಲಾವಣೆಗೆ ಅವರು ಕೂಡಲೇ ಒಪ್ಪುವವರಲ್ಲ. ಇದ್ದ ವ್ಯವಸ್ಥೆಗೆ ಹೊಂದಿಕೊಂಡು ಅದನ್ನೇ ನೆಚ್ಚಿಕೊಂಡು ಅದರಲ್ಲಿಯೇ ಧನ್ಯತೆಯನ್ನು ಕಾಣಲೆತ್ನಿಸುವ ಅವರು ಯಥಾಸ್ಥಿತಿವಾದಿಗಳು. ಈ ಕಾರಣದಿಂದಲೇ ಭಾರತದ ಹಳ್ಳಿಗರನ್ನು ಪ್ರತಿಗಾಮಿಗಳು, ಪ್ರಗತಿ ವಿರೋಧಿಗಳು ಎಂದು ಕರೆಯುವುದುಂಟು. ಹೊಸ ವಿಚಾರಗಳು, ವ್ಯಕ್ತಿಗಳು, ವಸ್ತುಗಳು, ಕ್ರಮಗಳು ಅವುಗಳಲ್ಲಿ ಸಂಶಯವನ್ನು ಹುಟ್ಟಿಸುತ್ತದೆ. ಹನ್ನೊಂದ ಹನ್ನೊಂದನೆಯ ಪಾಯಿಂಟ್, ಭಾರತದ ಗ್ರಾಮಗಳು ಮತ್ತು ಸ್ವಯಂ ಪರಿಪೂರ್ಣತೆ. ಭಾರತದ ಗ್ರಾಮಗಳು ಸ್ವಯಂ ಪರಿಪೂರ್ಣತೆಯನ್ನು ಹೊಂದಿದ್ದ ಪುಟ್ಟ ಗಣರಾಜ್ಯಗಳಲ್ಲಿ ಗಣ ಗಣರಾಜ್ಯ ಇದ್ದಂತಿದೆ ಎಂದು ಬ್ರಿಟಿಷ್ ಆಡಳಿತಗಾರ ಚಾರ್ಲ್ಸ್ ಮೆಟ್ಕಾಫ್ ಎಂಬಾತ ಹೇಳಿದ್ದಾನೆ. ಸೀಮಿತ ಬೇಡಿಕೆಗಳನ್ನು ಹೊಂದಿದ್ದ ಗ್ರಾಮಗಳು ಬಹುಕಾಲದವರೆಗೆ ಬಹಳಷ್ಟು ಮಟ್ಟಿಗೆ ಸ್ವಯಂ ಪರಿಪೂರ್ಣವಾಗಿದ್ದು ಅನ್ಯ ಅನನ್ಯ ವೃತ್ತಿಗಳಲ್ಲಿ ತೊಡಗಿದ್ದ ವಿಭಿನ್ನ ಜಾತಿಗಳ ನಡುವಿನ ಲಂಬಾಂತರ ಐಕಮತ್ಯ ಮತ್ತು ಜಾತಿ ಜಾತಿಗಳ ನಡುವಿನ ಪರಸ್ಪರ ಅವಲಂಬನೆ ಅನಿವಾರ್ಯವಾಗಿದ್ದಲ್ಲಿ ಜಜಮಾನಿ ವ್ಯವಸ್ಥೆಯು ಗ್ರಾಮ ಸ್ವಯಂ ಪರಿಪೂರ್ಣತೆಗೆ ಪೂರಕವಾಗಿ ಇದ್ದದ್ದು. ಶತಮಾನಗಳ ಪರ್ಯಂತ ನಡೆದು ಬಂದಂತಹ ಗ್ರಾಮ ಸ್ವಯಂ ಪರಿಪೂರ್ಣತೆಗೆ ಮುಸ್ಲಿಂ ಹಾಗೂ ಬ್ರಿಟಿಷ್ ಆಳ್ವಿಕೆಯ ಅವಧಿಯಲ್ಲಿ ಮಾರಕ ಹೊಡೆತ ಬಿದ್ದುದರಿಂದ ಗ್ರಾಮಸ್ಥರ ಬಾಹ್ಯ ಅವಲಂಬನೆ ಹೆಚ್ಚುತ್ತಾ ಹೋಯಿತು ಎಂಬುದು ಒಂದು ಅಭಿಪ್ರಾಯ. ಗ್ರಾಮೀಣ ಸ್ವಾವಲಂಬನೆ ಎಂದಿಗೂ ಪರಿಪೂರ್ಣ ಸ್ವರೂಪದ್ದಾಗಿರಲಿಲ್ಲ. ಅದಾದ ನಂತರ ಕೊನೆಯದಾದ ಪಾಯಿಂಟ್ಸ್, ವ್ಯಾಪಕವಾಗಿ ಪಸರಿಸಿರುವ ಜಾತಿ ವ್ಯವಸ್ಥೆ. ಗ್ರಾಮೀಣ ಸಮುದಾಯದ ಕೊನೆಯ ಒಂದು ಲಕ್ಷಣ ಎಂದರೆ ವ್ಯಾಪಕವಾಗಿ ಪಸರಿಸಿರುವ ಜಾತಿ ವ್ಯವಸ್ಥೆ. ಭಾರತದ ಗ್ರಾಮದ ಜೀವನವು ಜಾತಿ ವ್ಯವಸ್ಥೆಯೊಂದಿಗೆ ಹಾಸುಹೊಕ್ಕಾಗಿ ಸೇರಿದೆ. ಜಾತಿಗಳಿಲ್ಲದ ಹಳ್ಳಿಗಳೇ ಇಲ್ಲ ಎಂದರೂ ಸಲ್ಲುವುದು. ಜಾತಿ ಜಾತಿಗಳ ನಡುವೆ ಅಂತರವಿರಬಹುದಾದರೂ ಗ್ರಾಮ ಜೀವನದ ಅನಿವಾರ್ಯತೆಗಳು ಜಾತಿಗಳನ್ನು ಪರಸ್ಪರ ಹತ್ತಿರ ತಂದಿದ್ದು ಅವುಗಳ ಪರಸ್ಪರ ಅವಲಂಬನೆಗೆ ಕಾರಣವಾಗಿದೆ. ಅಂತಹ ಪರಸ್ಪರ ಅವಲಂಬನೆಯು ಎದ್ದು ಕಾಣುವುದು ಜಜಮಾನಿ ವ್ಯವಸ್ಥೆಯಲ್ಲಿ. ಪ್ರತಿಯೊಂದು ಗ್ರಾಮದಲ್ಲಿಯೂ ಸಮಸ್ತ ಗ್ರಾಮೀಣ ಜೀವನವನ್ನು ನಿಯಂತ್ರಿಸುವ ಗ್ರಾಮ ಪಂಚಾಯಿತಿಗಳಿದ್ದಂತೆ ಪ್ರತಿಯೊಂದು ಜಾತಿ ಸಮೂಹವು ತನ್ನದೇ ಆದ ಜಾತಿ ಪಂಚಾಯಿತಿಯನ್ನು ಹೊಂದಿರುವುದು. ಈ ಇಬ್ಬಗೆಯ ಪಂಚಾಯತ್ ವ್ಯವಸ್ಥೆ ಗ್ರಾಮ ಜೀವನದ ನಿಯಂತ್ರಕ ಶಕ್ತಿ ಇದ್ದಂತೆ. ಜಾತಿಗೆ ಅಂಟಿಕೊಂಡಂತೆ ಜಾತೀಯತೆಯೂ ಇದೆ. ಅತಿಯಾದ ಜಾತಿ ಪ್ರಜ್ಞೆಯಿಂದ ಜಾತಿ ತಾರತಮ್ಯ ಉಂಟಾಗಿದ್ದು, ಈ ಕಾರಣದಿಂದಲೇ ಡಾಕ್ಟರ್ ಅಂಬೇಡ್ಕರ್ ಗ್ರಾಮಗಳನ್ನು ಜಾತೀಯತೆಯ ಬಿಲಗಳೆಂದು ಕರೆ ಕರೆದಿದ್ದರು. ಜಾತಿಜನ್ಯವಾದ ಅಸಮಾನತೆ ಮತ್ತು ಅದರಿಂದ ಉಂಟಾಗುವ ತಾರತಮ್ಯತೆಗಳನ್ನು ಈ ಹಿಂದೆ ಜನರು ಒಪ್ಪಿಕೊಂಡು ಬಿಟ್ಟಿದ್ದರಿಂದ ಜಾತಿಗಳ ನಡುವೆ ಸಂಘರ್ಷಗಳಾಗುತ್ತಿದ್ದುದು ಅಪರೂಪ. ಗ್ರಾಮೀಣ ಪರಿಸರದಲ್ಲಿ ಇದೀಗ ಶೈಕ್ಷಣಿಕ ಹಾಗೂ ರಾಜಕೀಯ ಜಾಗೃತಿ ಮೂಡತೊಡಗಿದ್ದು ಜಾತಿಯ ಹಿಡಿತ ಸಡಿಲವಾಗತೊಡಗಿದೆ. ಆದಾಗ್ಯೂ ಗ್ರಾಮೀಣ ಜನತೆ ಜಾತಿಗಳ ಹಿಡಿತದಿಂದ ಪೂರ್ಣವಾಗಿ ತಪ್ಪಿಸಿಕೊಳ್ಳಬಹುದಾದ ಯಾವುದೇ ಸಾಧ್ಯತೆಯಂತೂ ಪುಸ್ತಕ ಈ ಒಂದು ಪ್ರಸ್ತುತ ಗ್ರಾಮೀಣ ಪರಿಸರದಲ್ಲಿಲ್ಲ. ಇವಿಷ್ಟು ಗ್ರಾಮೀಣ ಸಮುದಾಯದ ಲಕ್ಷಣಗಳಾಗಿದೆ. ಅದರ ಪಾಯಿಂಟ್ಸನ್ನು ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ಗ್ರಾಮೀಣ ಸಮುದಾಯದ ಗುಣಲಕ್ಷಣಗಳು ಅಥವಾ ಸಮುದಾಯದ ಗುಣಲಕ್ಷಣಗಳು. ಗ್ರಾಮೀಣ ಸಮುದಾಯದ ಗುಣಲಕ್ಷಣಗಳು: ಒಂದು, ಚಿಕ್ಕ ಗಾತ್ರದ ಸಮುದಾಯ. ಎರಡು, ಅನ್ಯೋನ್ಯ ಸಂಬಂಧಗಳು. ಮೂರು, ಸಾಮಾಜಿಕ ಸಮೈಕ್ಯ. ನಾಲ್ಕು, ಅನೌಪಚಾರಿಕ ನಿಯಂತ್ರಣ. ಐದು, ಅಭಿ ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ. ಆರು, ಗ್ರಾಮೀಣ ಸ್ತ್ರೀಯರ ಸ್ಥಾನಮಾನ. ಏಳು, ವೃತ್ತಿ ಕೃಷಿಯ ಪ್ರಾಧಾನ್ಯತೆ. ಎಂಟು, ನೆರೆಹೊರೆಯ ಪ್ರಭಾವ. ಒಂಬತ್ತು, ಧರ್ಮದ ಮೇಲಿನ ಶ್ರದ್ಧೆ. ಹತ್ತು, ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತು ಸಾಮಾಜಿಕ ಚಲನೆ ಇಲ್ಲದಿರುವಿಕೆ. ಹನ್ನೊಂದು, ಭಾರತದ ಗ್ರಾಮಗಳು ಮತ್ತು ಸ್ವಯಂ ಪರಿಪೂರ್ಣತೆ. ಹನ್ನೆರಡು, ವ್ಯಾಪಕವಾಗಿ ಪಸರಿಸಿರುವ ಜಾತಿ ವ್ಯವಸ್ಥೆ. ಇವಿಷ್ಟು ಗ್ರಾಮೀಣ ಸಮುದಾಯದ ಗುಣಲಕ್ಷಣಗಳಾಗಿದೆ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ಗ್ರಾಮೀಣ ಸಮುದಾಯದ ಗುಣಲಕ್ಷಣಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಕೆಲವೊಂದು ಪ್ರಶ್ನೆಗಳಲ್ಲಿ ಕೇವಲ ಗ್ರಾಮ ಸಮುದಾಯ ಅಥವಾ ಸಮುದಾಯದ ಗುಣಲಕ್ಷಣಗಳು, ಗ್ರಾಮದ ಸಮುದಾಯದ ಗುಣಲಕ್ಷಣಗಳನ್ನು ತಿಳಿಸಿ ಎನ್ನುವಂಥ ಪ್ರಶ್ನೆಗೆ ಇವಿಷ್ಟು ಹನ್ನೆರಡು ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಂಡು ಆ ಸ ಹನ್ನೆರಡು ಪಾಯಿಂಟ್ಸ್ಗಳ ವಿವರಣೆಯನ್ನು ಬರಿತಾ ಹೋಗಿ. ಆರಂಭದಲ್ಲಿ ಗ್ರಾಮ ಸಮುದಾಯ ಎಂದರೇನು ಅಂತ ಬರೆದು ಅದರ ವ್ಯಾಖ್ಯೆ ಕೂಡ ನೀವು ಬರೀಬೇಕಾಗ್ತದೆ.
ಗ್ರಾಮ ಸಮುದಾಯದ ವ್ಯಾಖ್ಯೆಯನ್ನು ಬರೆದು, ಪಾಯಿಂಟ್ಸ್ಗಳನ್ನು ಬರೆದು, ನಂತರ ಆ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಿ ಕೊನೆಯದಾಗಿ ಮುಕ್ತಾಯವನ್ನು ಕೊಡಬೇಕು. ಮುಕ್ತಾಯದ ವಿಚಾರವಾಗಿ ಸ್ವಲ್ಪ ವಿಚಾರವನ್ನು ಬರೆದು ಬರಿಬೇಕಾಗ್ತದೆ. ಈ ರೀತಿಯಾಗಿ ಬರೆದ್ರೆ ನಿಮಗೆ ಒಳ್ಳೆಯ ಅಂಕಗಳು ಸಿಗಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.